ಪಾಸಾಪೆ ಆಯ ಪಾಸಾಯ ಅಂಚ ಆಂಡದಾದ ಗಂಡ ಒಂಜಿ ಕಳುವುದ ಆಪಾದನೆ ಮುತ್ತುದ ಸರನ ಮಗಳು ಆಯನ ಕೋಳಿ ಬಿಟ್ಟು ಒಬ್ಬರು ಲಕ್ಕ ಆದ ಆ ಕಳುವುದ ಆಪಾದನೆ ಪಾಡ್ದು ಆಯನ ಶಿಕ್ಷೆಗೊಳ ಪಾಡ್ದಾಗಡೆ ಯಾನ ದಾಲ ತಪ್ಪು ಮಂದದಿ ಮಂಡ ಆಡನ್ನು ಬದಲು ಕೈನಿ ಕಾರನ್ನು ಮಾತ್ರ ತುಂಡು ಅಂತ ಪಾಡ್ದೆ ಅಂಚ ಮಾತ್ರ ಏರು ಶನಿನ ಮಾಯಡ್ದಾವರ. ಆ ಪೊರ್ತುಗಾನಗ ಆ ಮಧ್ಯ ಮಧ್ಯ ಕಾಡು ನಗರೊಂದುಳ್ಳೆ ನಗರೊಂದು ರಾಜಗೆ ಆಯನ ಊರ್ದನೆ ಒಂಜಿ ಒಣ್ಣು ಸುಶೀಲೆ ಅಂತ ತೊಟ್ಟಿಲ್ ಬಾಲ ಬರೊಂದು ಆ ರಾಮಲಿಂದ ಪಟ್ಟಣ ಬರೊಂದು ಪೋಲು. ಆಲೆ ರಾಜನ ಗುರ್ತ ಮಂತದೆ ಆಯನೆ ಆಯನೆ ತನ್ನ ಇಲ್ಲಡೆಗೆ ಪಲ್ಲಂಗಿ ಲೆತ್ತೊಂಬರ್ಪೋಲು ಉಪಚಾರ ಮಲ್ಪೋಲು. ಇಂಚ ಮಾತಾಡಿ ತೊಂಬತ್ತು ಬೊಕ್ಕ ಆಯ ಬೇಜಾರಡೆ ರಾತ್ರಿಡೆ ಆ ಒಂದು ದೀಪಕ ರಾಗ ಅಂತ ರಾಗುಡು ಪದ್ಯ ಮತ ಪನ್ಪೆ ಪದ್ಯ ಪನ್ನೆಡ್ದಾವರ ಆ ಊರುಲ್ಲ ಭೂತ ದೀಪಲ ಬರ್ಕೊಂಡು ಅವತ್ತ ಊರುದ ಪದ್ಮಾವತಿ ಪೊಮ್ಮಗಳೇ ರಾಜನ ಮಗಳು ಚಂದ್ರಸೇನನ ಮಗಳೇ ಆಳು ಪತ್ ಈ ರಾಗುಡು ಪದ್ಯ ಬಣ್ಣ ಮಧ್ಯ ಮಲ್ತೊನ್ನ ಪಣದ ನಿಶ್ಚಯ ಮಾಡ್ತದೆ. ದಾಸಿನಾಕಲೆ ಮತ ಕಡಪನ್ನಾಗ ನಂದೀಶ ಒಂದು ಆ ಮುಕಲ್ನ ರಾಣಿಕರ್ನ ಇಲ್ಲಡೆ ಕುದುರೆದ ಒಂದು ಕುದುರೆದ ಮೂತಿದ ಮುತ್ತು ಪದ ಪನ್ಪುನ ಇಂಬೆನ್ ತೂದು ಎತ್ತಂಬರ್ಪೇರೆ ಇಂಬೆನ್ ತೂದು ಎತ್ತಂಬರ್ಪುಂದಾಂಡ ಆ ಚಂದ್ರಸೇನನ ಮಗಲು ಸಮಯ ಬಾಳಲು ಈರನ್ನ ಮಧ್ಯ ಮಲ್ಪೊನ್ನೆ ಈ ಪದ ಪಂಡೆ ಪನ್ನಗ ಆ ವಿರೋಧ ಮಲ್ಪರ ಪದ ಪಂಡೆ. ಆ ರಾತ್ರಿ ಪದ ಬಣ್ಣ ಚಿನ್ನ ಪದಾರ್ಥವರ ರಾಜಿ ಚಂದ್ರಸೇನ ಲಕ್ಕದೆ ಮೋಲೆನ ನೆರ್ದು ಮೋನೆಗೆ ನೆರ್ದು ಮುಂಬೆಗೆ ಶಿಕ್ಷೆ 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 ಕೊರ್ಪಾನ್ ಪನ್ಪೆ. ನನಗೆ ನಿನ್ನನ್ನು ಏತ ರಕ್ಷಣೆ ಮಲ್ಪರ ಆಪುಜಿ, ನಿನ್ನನ್ನು ಈ ರಕ್ಷಣೆ ಮಲ್ತೊನ್ನು ಮಲ್ಪೊನ್ನ ಪನ್ನಗ ಇಂಬೆಗೆ ಶನಿದೇಶ ಬಿಡುಗಡೆ ಆಪಿನ ಪುರ್ತು ಮಾತ ಸನ್ನಿಹಿತ ಆಗ್ತದೆ. ನೀಲಾಂಜನ ಗಿರಿಪ್ರಜ್ಞಂ ರವಿಸೋಮ ಯಮಾಗಜಂ ಛಾಯಾಮಾರ್ತಾಂಡ ಸಂಭೂತಂ ನಮಾಮಿ ಶನೀಶ್ವರಂ. ಶನೀಶ್ವರೋ ರಾಶಿತೋ ರಾಶಿ ಮೀದಿನ್ ಭೋಗಂ ತ್ರಿವಿಧಂ ಚ ಸೂರ್ಯಾತ್ಮಜಂ ಕೋಸಂ ಸುಪ್ರಸನ್ನಂ ಬಂತಂ ಬುಧಾಚಲಂ ಪ್ರಪದ್ಯೆ. ಈ ಸ ಈ ಪ್ರಕಾರ ಶನಿದೇವರ ಪೂಜೆ ಮತ್ತೆ ಪೂಜೆ ಮಲ್ಪನ ಶನಿದೇವರ ಪ್ರತ್ಯಕ್ಷ ಆಗಿ ಆಗ ಪೋಯಿನ ಕಾಲು ಕೈ ಒಂದು ಮಾತು ಕೊರಿಯರೆ ಅನುಗ್ರಹ ಮಾಡ್ತಾರೆ. ಅವರ ವಿಶೇಷವಾದ ಆಲೋಚನೆ ಗಂಡ ಶನಿದೇವರನ್ನ ನಮ್ಮ ಬಗ್ಗೆ ನಮ್ಮ ಪೊಡಿಕೊಡೋದುಂಜಿ ಶನಿದೇವರನ್ನ ಪೂಜೆ ಮಲ್ತೊಂಡ ಶನಿದೇವರನ್ನ ಅನುಗ್ರಹಕ್ಕೋಸ್ಕರ ಶಾಂತಿ ಮಲ್ತೊಂಡ ಅಶ್ವತ್ಥ ಪ್ರದಕ್ಷಿಣೆ ಮಲ್ತೊಂದಾಂಡ ಅಥವಾ ಒಂದ ವಿಷ್ಣು ದೇವರನ್ನ ಗಣಪತಿ ದೇವರನ್ನ ಪೂಜೆ ಮಲ್ತೊಂದಾಂಡ ವಾನಮದ ಪಂಚಮದನ ಸಪ್ತಮದನ ಅಷ್ಟಮದನ ಲಗ್ನದನ ಎಂಚಿನ ಮತ್ತು ಶನಿದೇಶ ಮತ ಉಂಡಟ್ಲ ಪರಿಹಾರ ಅನ್ನದವರ ಧರ್ಮದೇವರನ್ನ ಈ ಸಾನ್ನಿಧ್ಯಗಳು ಮತ್ತೆ ಶನಿ ಪೂಜೆ ಅವರ ನಮ್ಮ ಮಾತರ ಸೇರಿದ ಸಾಮೂಹಿಕ ಮಾಹಿತಿ ಪೂಜೆ ಅವರ ದೇವರ ನಮ್ಮ ಬಾ ಬರ್ಪಿನ ಯಾವ ತಾಪತ್ರಯ ಉಂಡಲ ಪರಿಹಾರ ಸುಖ ಸಂತೋಷ ನೆಮ್ಮದಿ ಸೌಭಾಗ್ಯ ಶ್ರೇಯಸ್ಸನ್ನು ಕೊಡುದು ಒರ್ಲೂರು ನಡುಕು ಅಂತ ಆ ದೇವರ ಪ್ರಾರ್ಥನೆ ದೇವರ ಪ್ರಾರ್ಥನೆ.
ಮಹಾಜನದೇವ ಕುಮಾರಚಂದ್ರ ವ್ಯಕ್ತಗಳೇವೋ ಕುಲಮರಕರ್ತ ಆಧ್ಯಾತ್ಮಿಕಾದಿಭೌತಿಕಾದಿ ವಿಚಾರನ ಮನವನ್ನು ತಾಪತ್ರಯಗಳನ್ನು ಪರಿಹರಿಸಿ ಸದಾ ಭಾಗ್ಯಭೋಗ ನಿತ್ಯ ಸೋಮಂಗಳ ಅನುಗ್ರಹಿಸಿಕೊಡಬೇಕಂತ ಧ್ಯಾನಾವಸಾರ ನಿಮಿತ್ತವಾಗಿ ಶನೀಶ್ವರ ದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ.
ನಮ್ಮೂರಿನ ಸ್ಥಳೀಯ ಪ್ರತಿಭೆ ನೈಮಿಷ ಶೆಟ್ಟಿ ಇವರಿಂದ ಭಕ್ತಿಗಾನ ಸುಧೆ ಸಂಗೀತ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಆಗಮಿಸಿರುವ ಎಲ್ಲ ಭಕ್ತಾಭಿಮಾನಿಗಳು, ಕಲಾಭಿಮಾನಿಗಳು ಆಸನದಲ್ಲಿ ಆಸೀನರಾಗಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಕಾರ್ಯಕ್ರಮದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಎಲ್ಲ ಭಕ್ತಾಭಿಮಾನಿಗಳು ಆಸೀನರಾಗಬೇಕಾಗಿ ಮತ್ತೊಮ್ಮೆ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ತಾ ಇದ್ದೇನೆ. ನಮ್ಮೂರಿನ ಉದಯೋನ್ಮುಖ ಕಲಾವಿದೆ ಕುಮಾರಿ ನೈಮಿಷ ಶೆಟ್ಟಿಯವರಿಂದ ಭಕ್ತಿಗಾನಸುಧೆ ಸಂಗೀತ ಕಾರ್ಯಕ್ರಮ ಇದೀಗ ಪ್ರಾರಂಭಗೊಳ್ಳಲಿಕ್ಕಿದೆ.
ನಮ್ಮೆಲ್ಲ ಸ್ವಯಂ ಸೇವಕರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ, ಎಲ್ಲರನ್ನ ಒಳಗೆ ಕರ್ಕೊಂಡು ಬರಬೇಕು, ಆಸೀನರನ್ನಾಗಿ ಮಾಡಬೇಕಾಗಿ ಮತ್ತೊಮ್ಮೆ ವಿನಂತಿ ಮಾಡ್ತಾ ಇದ್ದೇನೆ. ಕುಮಟಾದ ವಿದ್ವಾನ್ ಗೌರೀಶ್ ಯಾಜಿ ಇವರಲ್ಲಿ ಪ್ರಾರಂಭದ ಹಿಂದೂಸ್ತಾನಿ ಸಂಗೀತವನ್ನು ಅಭ್ಯಾಸ ಮಾಡಿ ಅದರ ಬಳಿಕ ಉಡುಪಿಯ ವಿದ್ವಾನ್ ಮಹಾಬಲೇಶ್ವರ ಭಾಗವತರಲ್ಲಿ ಮೂರನೇ ತರಗತಿಯಿಂದ ಇವತ್ತಿನವರೆಗೂ ಕೂಡ ಹಿಂದೂಸ್ತಾನಿ ಅಭ್ಯಾಸವನ್ನು ಮಾಡ್ತಾ ಇದ್ದಾಳೆ. ಪ್ರಾಯಶಃ ಸಂಗೀತ ಕ್ಷೇತ್ರದಲ್ಲಿ ನಮ್ಮ ಪಿಲಾರು ಮತ್ತು ಸಾಂತೂರು ಗ್ರಾಮದ ಯಾವೊಂದು ಪುಟಾಣಿ ಕೂಡ ಇಷ್ಟು ಎತ್ತರಕ್ಕೆ ಏರಲಿಲ್ಲ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ವಿಶೇಷ ಏನು ಅಂತ ಹೇಳಿದ್ರೆ, ಕೇವಲ ಹಿಂದೂಸ್ತಾನಿ ಸಂಗೀತ ಮಾತ್ರ ಅಲ್ಲ, ಕರ್ನಾಟಕಿ ಸಂಗೀತವನ್ನು ಕೂಡ ಅಭ್ಯಾಸ ಮಾಡ್ತಾ ಎರಡೂ ಕ್ಷೇತ್ರದಲ್ಲಿಯೂ ಕೂಡ ಸಾಧನೆ ಮಾಡ್ತಾ ಇರುವಂತಹ ನೈಮಿಷಾ ಶೆಟ್ಟಿಗೆ ಮತ್ತೊಮ್ಮೆ ತಂಬಿದ ಬೆಟ್ಟುವಿನ ಈ ಒಂದು ಪುಣ್ಯ ವೇದಿಕೆಗೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಸ್ವಾಗತಿಸ್ತಾ ಇದ್ದೇನೆ. ಆತ್ಮೀಯರೇ, ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದಲ್ಲಿ ಜೂನಿಯರ್ ಪರೀಕ್ಷೆಯನ್ನು ಕಟ್ಟಿ ಇದೀಗ ಬರುವ ವರ್ಷ ಸೀನಿಯರ್ ಪರೀಕ್ಷೆಯನ್ನು ಕಟ್ಟುವವಳಿದ್ದಾಳೆ ನೈಮಿಷಾ. ಅದರ ಜೊತೆ ಜೊತೆಯಲ್ಲಿ ವಾಣಿ ಸತೀಶ್ ರಾವ್ರವರಿಂದ ಕರ್ನಾಟಕ ಶಾಸ್ತ್ರೀಯ ಸಂಗೀತವನ್ನು ಕೂಡ ಅಭ್ಯಾಸ ಮಾಡ್ತಾ ಇನ್ನು ಜೂನಿಯರ್ ಅನ್ನು ಮುಗಿಸಿ ಇನ್ನು ಬರುವ ವಾರದಲ್ಲಿ ಸೀನಿಯರ್ ಪರೀಕ್ಷೆಯನ್ನು ಕಟ್ಟಲಿಕ್ಕೂ ಕೂಡ ಅಣಿಯಾಗ್ತಾ ಇದ್ದಾಳೆ. ಪ್ರಾಯಶಃ ಬಹಳ ಖುಷಿ ಆಗ್ತಾ ಇದೆ, ಎರಡೂ ಕ್ಷೇತ್ರದಲ್ಲಿ ಕೂಡ ಸಾಧನೆ ಮಾಡ್ತಾ ಇದ್ದಾಳಲ್ಲ ಅಂತೇಳಿ. ನಮ್ಮೂರಿನ ಪ್ರತಿಭೆ ಈಗಾಗಲೇ ಉಡುಪಿ ಉತ್ಸವದಲ್ಲಿ ಪ್ರದರ್ಶನವನ್ನು ನೀಡಿದ್ದಾಳೆ. ಅದರ ಜೊತೆ ಜೊತೆಯಲ್ಲಿ ಪ್ರತಿ ವರ್ಷವೂ ಕೂಡ ನಂದಿಕೂರು ದುರ್ಗಾಪರಮೇಶ್ವರಿ ದೇವಸ್ಥಾನದಲ್ಲಿಯೂ ಕೂಡ ನವರಾತ್ರಿಯ ಉತ್ಸವದ ಸಮಯದಲ್ಲಿ ಪ್ರತಿ ವರ್ಷ ಕಾರ್ಯಕ್ರಮವನ್ನು ನೀಡ್ತಾ ಬಂದಿದ್ದಾಳೆ. ಸ ಸೂಡ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿಯೂ ಕೂಡ ಪ್ರತಿ ವರ್ಷ ಸುಬ್ರಹ್ಮಣ್ಯ ಷಷ್ಠಿಯ ಈ ಒಂದು ಶುಭ ಸಂದರ್ಭದಲ್ಲಿ ಪ್ರತಿ ವರ್ಷವೂ ಕೂಡ ಕಾರ್ಯಕ್ರಮವನ್ನು ನೀಡ್ತಾ ಬಂದಿರತಕ್ಕಂಥ ಕುಮಾರಿ ನೈಮಿಷಾ ಶೆಟ್ಟಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಆಯೋಜನೆ ಮಾಡಿರ್ತಕ್ಕಂತಹ ರಾಜ್ಯ ಮಟ್ಟದ ಸಂಗೀತ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾಳೆ. ಚಪ್ಪಾಳೆ ಸುರಿತಾ ಇದ್ದೇವೆ. ಪ್ರತಿಭಾ ಕಾರಂಜಿಯಲ್ಲಿ ಪ್ರಾಥಮಿಕ ವಿಭಾಗದಿಂದ ಹಿಡ್ಕೊಂಡು ತುಳು ಕಂಠಪಾಠ ಸ್ಪರ್ಧೆ ಇರ್ಬೋದು, ತುಳು ಹಾಡು ಇರ್ಬೋದು, ಜನಪದ ಹಾಡು ಇರ್ಬೋದು, ಭಾವಗೀತೆ ಇರ್ಬೋದು, ಹೀಗೆ ಸಂಗೀತ ಕ್ಷೇತ್ರದಲ್ಲಿ ಪ್ರತಿಭಾ ಕಾರಂಜಿಯಲ್ಲಿ ಕೂಡ ಪ್ರತಿ ವರ್ಷ ಬಹುಮಾನವನ್ನು ಪಡ್ಕೊಂಡು ಬಂದಿದ್ದಾಳೆ. ನಮ್ಮೂರಿನ ಹುಡುಗಿ, ತಂಬಿದ ಬೆಟ್ಟುವಿನ ಹುಡುಗಿ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತಾ ಇದೆ ಸ್ನೇಹಿತರೆ. ಇಂತಹ ಕುಮಾರಿ ನೈಮಿಷಾ ಶೆಟ್ಟಿಯ ಒಂದು ಸಂಗೀತ ಕಾರ್ಯಕ್ರಮ ನಮ್ಮ ತಂಬಿದ ಬೆಟ್ಟುವಿನ ವೇದಿಕೆಯಲ್ಲಿ ಆಗಬೇಕು ಹೇಳುವ ಆಸೆ ಇವತ್ತು ಸಾಕಾರಗೊಳ್ತಾ ಇದೆ. ನೀವೆಲ್ಲರೂ ಚಪ್ಪಾಳೆ ಸುರಿತೀರಿ ಅಂತ ಹೇಳಿ ಭಾವಿಸಿಕೊಳ್ತಾ ಇದ್ದೇನೆ.
ನೈಮಿಷ ಶೆಟ್ಟಿಗೆ ಹಿಮ್ಮೇಳದವರಾಗಿ ನಮ್ಮೊಟ್ಟಿಗೆ ಸಹಕರಿಸ್ತಾ ಬಂದಿದ್ದಾರೆ ಎಚ್ ನರೇಂದ್ರ ಭಟ್ ಅಡ್ವೆ. ಇವರು ಕೂಡ ಇವತ್ತು ತಬ್ಲಾದಲ್ಲಿ ನಮ್ಮೊಟ್ಟಿಗಿದ್ದಾರೆ. ಅಪ್ರತಿಮ ಹಾಡುಗಾರರು ಕೂಡ ಹೌದು. ಸಂಗೀತ ಕ್ಷೇತ್ರದಲ್ಲಿ, ಹಿಂದೂಸ್ತಾನಿ ಸಂಗೀತದಲ್ಲಿ ಮಹಾಬಲೇಶ್ವರ ಭಾಗವತರಲ್ಲಿಯೇ ವಿದ್ಯಾಭ್ಯಾಸವನ್ನು ಪಡೆಯುತ್ತಾ ಒಳ್ಳೆ ಹಾಡುಗಾರರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಹಾರ್ಮೋನಿಯಂ ನುಡಿಸ್ತಾರೆ, ತಬ್ಲಾ ನುಡಿಸ್ತಾರೆ. ಸಂಗೀತ ಕ್ಷೇತ್ರದಲ್ಲಿ ಬಹಳಷ್ಟು ಸಾಧನೆಯನ್ನು ಮಾಡಿರ್ತಕ್ಕಂತಹ ನರೇಂದ್ರ ಅಡ್ವೇರವರು ಇವತ್ತು ಹಾರ್ಮೋನಿಯಂನಲ್ಲಿ ನಮ್ಮೊಟ್ಟಿಗಿದ್ದಾರೆ. ಆಳ್ವಾಸ್ ನುಡಿಸಿರಿ ಕಾರ್ಯಕ್ರಮದಲ್ಲಿ ಕೂಡ ಇವರು ಕಾರ್ಯಕ್ರಮವನ್ನು ನೀಡಿದ್ದಾರೆ. ನೀವು ಎಲ್ಲರೂ ಚಪ್ಪಾಳೆಯೊಂದಿಗೆ ಅವರನ್ನು ಕೂಡ ಸ್ವಾಗತಿಸಬೇಕು ಅಂತ ಹೇಳಿ ವಿನಂತಿ ಮಾಡ್ತಾ ಇದ್ದೇನೆ. ಆತ್ಮೀಯರೇ, ತಬ್ಲಾ ಸಾಥಿಯಾಗಿ ನಮ್ಮೊಟ್ಟಿಗಿದ್ದಾರೆ ರಾಘವೇಂದ್ರ ಶೆಣೈ ಕಾಪು, ಬಿ ವಿ ಎಂ ಪದವೀಧರ, ಉದ್ಯೋಗಕ್ಕೆ ಹೋಗದೆ ಸಂಗೀತವನ್ನೇ ತನ್ನ ಜೀವಾಳವನ್ನಾಗಿ ಇಟ್ಟುಕೊಂಡು ಸಂಗೀತ ಕ್ಷೇತ್ರವೇ ತನ್ನ ಉಸಿರು ಅಂತೇಳಿ ಸಂಗೀತ ಕ್ಷೇತ್ರದಲ್ಲಿ ದುಡಿತಾ ಇದ್ದಾರೆ ರಾಘವೇಂದ್ರ ಶೆಣೈಯವರು. ಕದ್ರಿ ಗೋಪಾಲನಾಥ್ರವರ ಶಿಷ್ಯಾಗಿ ಪ್ರಾಯಶಃ ಸಂಗೀತದ ಬಹಳಷ್ಟು ಪರಿಕರಗಳನ್ನು ನುಡಿಸುವಂಥ ಚಾಕಚಕ್ಯತೆ ಅವರಲ್ಲಿದೆ ರಾಘವೇಂದ್ರ ಶೆಣೈಯವರಲ್ಲಿ. ತಬ್ಲಾ ಇರ್ಬೋದು, ಸ್ಯಾಕ್ಸೋಫೋನ್ ಬಹಳ ಚೆನ್ನಾಗಿ ನುಡಿಸ್ತಾರೆ, ಡೋಲಕ್ ಇರ್ಬೋದು, ರಿದಮ್ ಪ್ಯಾಡ್ ಇರ್ಬೋದು, ಪ್ರತಿಯೊಂದರಲ್ಲಿ ಕೂಡ ಸಂಗೀತ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಇವತ್ತು ತಂಬಿದ ಬೆಟ್ಟುವಿನ ಈ ವೇದಿಕೆಗೆ ಆಗಮಿಸಿದ್ದಾರೆ. ಚಪ್ಪಾಳೆಯೊಂದಿಗೆ ನಿಮ್ಮನ್ನು ನಾವು ಸ್ವಾಗತಿಸ್ತಾ ಇದ್ದೇವೆ. ಚಂದ್ರಹಾಸ ಶೆಟ್ಟಿ ಪಿಲಾರು ಪರಾಡಿ ದಯವಿಟ್ಟು ವೇದಿಕೆಗೆ ಬರಬೇಕು. ಅಡಪರವರವರು ಕರ್ಕೊಂಡು ಬರಬೇಕು. ನಮ್ಮೆಲ್ಲ ಕಲಾವಿದರುಗಳಿಗೆ, ವಿಶೇಷವಾಗಿ ನೈಮಿಷ ಶೆಟ್ಟಿಗೆ ಮುಂದಿನ ಜೀವನವು ಮೂವತ್ತು ನಿಮಿಷದ ಸಂಗೀತ ಕಾರ್ಯಕ್ರಮ, ಕರ್ನಾಟಕಿ ಸಂಗೀತ ಮತ್ತು ಹಿಂದೂಸ್ತಾನಿಯ ಆಯ್ದ ಅತ್ಯುತ್ತಮವಾಗಿರ್ತಕ್ಕಂಥ ಭಕ್ತಿಗೀತೆಗಳನ್ನ ನೈಮಿಷ ನಮ್ಮೊಂದಿಗೆ ಹಾಡ್ಲಿಕ್ಕಿದ್ದಾಳೆ. ಮೂರು ಜನ ಕಲಾವಿದರುಗಳನ್ನು ಕೂಡ ಆತ್ಮೀಯವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಈ ವೇದಿಕೆಯನ್ನ ಅವರಿಗೆ ಸಮರ್ಪಿಸ್ತಾರೆ.
ಶರಣು ಗಜಮುಖ ಆಕುವಾಹನ ಶರಣು ಸುರಗಣ ಸೇವಿತ ಶರಣು ಸಕಲಾಭೀಷ್ಟದಾಯಕ ಶರಣು ವಿಘ್ನ ವಿನಾಶಕ ಶರಣು ಸಕಲಾಭೀಷ್ಟದಾಯಕ ಶರಣು ವಿಘ್ನ ವಿನಾಶಕ ಶರಣು ಗಜಮುಖ ಆಕುವಾಹನ ಶರಣು ಸುರಗಣ ಸೇವಿತ.